ಯಾರ್ಯಾರಿಗೆ ಯಾವ್ಯಾವ ಮಾಧ್ಯಮದಲ್ಲಿ ಇದು ಸುಳ್ಳು ಸುದ್ದಿ ಸತ್ಯ ಅಸತ್ಯದ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ಏನು ತಕರಾರು ಎತ್ತಿದ್ದಾರೆ ಅಥವಾ ಸವಾಲನ್ನು ಎಸಗಿದ್ದಾರೆ ನಾನು ಅವರಲ್ಲಿ ವಿನಂತಿಸ್ಕೊಳ್ಳೋದೇನಂತಂದ್ರೆ ಹಾಗಾದ್ರೆ ಸಾಧ್ಯ ಆದ್ರೆ ನಿಮ್ಮ ಹತ್ರ ಸೂಕ್ತ ಕ್ರಮ ಇದ್ರೆ ಅಥವಾ ನಿಮ್ಮ ಹತ್ರ ಸೂಕ್ತ ಸತ್ಯಾಸಂಥದ ಅಂಶದ ಅಂಶಗಳಿದ್ರೆ ಅಥವಾ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳ ವಿಡಿಯೋಗಳಿದ್ರೆ ಅಲ್ಲಿ ನಾವೇನಾದ್ರೂ ಕಾರ್ಯಕರ್ತರ ಮೇಲೆ ಅಥವಾ ಕ್ಯಾಂಡಿಡೇಟ್ ಮೇಲೆ ಅಪಪ್ರಚಾರವನ್ನು ಎಸಿಗಿದ್ರೆ ದಯಮಾಡಿ ಸಮಾಜಕ್ಕೆ ತೋರಿಸ್ರಿ ಸಮಾಜ ಎರಡನ್ನೂ ಪರಿಗಣಿಸಲಿ ಮಠದಿಂದ ಅನ್ಯಾಯ ಆಗ್ಯದೋ ಅಥವಾ ಮಠಕ್ಕೆ ಅನ್ಯಾಯ ಆಗ್ಯದೋ ಅನ್ನೋದನ್ನ ಜನಸಾಮಾನ್ಯರು ಭಕ್ತರು ಪರಿಶೀಲನೆ ಮಾಡಿ ಉತ್ತರ ಕೊಡ್ಲಿ ನಾನು ಯಾವ ವ್ಯಕ್ತಿ ಮನೆಗೆ ಹೋಗಿ ಕಲ್ಲಿಸುದಿಲ್ಲ ಯಾವ ವ್ಯಕ್ತಿ ಮನೆಗೆ ಹೋಗಿ ಅವಾಜ್ ಹಾಕಿಲ್ಲ ಶ್ರೀಮಠಕ್ಕೆ ಬಂದು ಸಾರ್ವಜನಿಕ ಆಸ್ತಿನ ಹಾಳು ಮಾಡತಕ್ಕಂತವ್ರ ಮೇಲೆನೆ ನಮ್ಮ ಮಾತಿಗೆ ಅವರು ಕಿವಿಗೊಡದೆ ಹೋದಂತ ಸಂದರ್ಭದಲ್ಲಿ ಎಷ್ಟಂತ ಪ್ರಯತ್ನ ಮಾಡೋಣ ನಾನು ಮತ್ತೆ ಇಲ್ಲಿಸೋದ್ರ ಉದ್ರೆ ಮಠದಲ್ಲಿ ನಾಲ್ಕು ಮೂರು ಜನರನ್ನ ಶ್ರೀಗಳು ಹೊರಗೆ ಹಾಕ್ಲಿಕ್ಕೆ ಶಕ್ತ ಇದೇನು ಧಾರ್ಮಿಕ ಬೋಧನೆ ಮಾಡೋರು ನಾವು ಸಮಯವನ್ನ ಮೀರಿದಾಗ ಪ್ರಜ್ಞಾನ ಕಳ್ಕೊಂಡಾಗ ನಾವು ಆಡತಕ್ಕಂತ ಮಾತುಗಳು ಕೂಡ ಬಿರುಸು ಬರ್ತಾ ಇರ್ತವೆ ಯಾಕಂದ್ರೆ ಅವಧೂತ ಪರಂಪರೆ ಮತವನ್ನು ಉಳಿಸ್ಕೊಳ್ಬೇಕಾಗಿತ್ತು ಪರಿಸರ ಉಳಿಸ್ಕೊಳ್ಬೇಕಾಗಿತ್ತು ಬಂದಂತವ್ರು ಯಾರು ಕೂಡ ಸುಶಿಕ್ತರಲ್ಲ ನೆನಪಿರ್ಲಿ ಎಲ್ರು ಕೂಡ ಮದ್ಯ ಸೇವನೆ ಮಾಡ್ಕೊಂಡು ಬಂದವ್ರೆ ಬೈಕಿನ ಮೇಲೆ ಏನು ಕೊನೆಗೆ ಬರ್ತಾರೆ ಎಲ್ರು ಮದ್ಯ ಸೇವನೆ ಮಾಡ್ಕೊಂಡು ಬಂದವ್ರೆ ಇಲ್ಲಾಂದ್ರೆ ಇವತ್ತಿಗೂ ಕೂಡ ನಾನು ಒಂದು ಸವಾಲ ನೆನಸಕ್ತೇನೆ ನಾವು ಬಂದವರು ಕುಡ್ದಿಲ್ಲ ಬಂದವರು ಪದಾರ್ಥವನ್ನ ತಿಂದಿಲ್ಲ ಅಂತ ಹೇಳಿ ಅವರು ಯಾರು ಪಕ್ಷದ ಅಭ್ಯರ್ಥಿ ಪಕ್ಷೇತರ ಅಭ್ಯರ್ಥಿ ಅವ್ರು ಬಂದಾಗಲೇ ಇವತ್ತೇ ಈ ಕ್ಷಣಕ್ಕೆ ಶ್ರೀಮಠಕ್ಕೆ ಬಂದು ಕರ್ತೃ ಗದ್ದಿಗೆ ಮುಟ್ಲಿ ನಾ ತಪ್ಪ ಮಾಡಿಲ್ಲ ಮಠದೊಳಗ್ ಅಂತ ಹೇಳಿ ಅವ್ರು ಮುಟ್ಲಿ ನಾನು ಇವತ್ತೇ ಈ ಒಂದು ಏನ ನಾವು ಕೇಸ್ ಮಾಡಿದ್ವಿ ವಾಪಸ್ ತಗೊಳ್ತೀನಿ ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ ಇವಾಗ ಬಂದು ಅವ್ರ ಕಲ್ಲರವ್ರು ಆಗಿರ್ಬೋದು ಬೆಂಬಲಿಗ್ರ ಬಂದು ನಾವು ಮಠದೊಳಗ್ ಆ ರೀತಿ ವರ್ತನೆ ಮಾಡಿಲ್ಲ ನಾವು ಗುರುಗಳ ಮೈ ಮೇಲೆ ಇಡೀ ಗುರುಗಳು ಇದಿ ಹಿಡಿದಿಲ್ಲ ಮತ್ತೆ ಬಿರಿಯಾನಿ ಅಂತಕ್ಕಂಥ ಪದಾರ್ಥವನ್ನು ಸ್ವೀಕಾರ ಮಾಡಿಲ್ಲ ನಾವು ಯಾವುದೇ ರೀತಿಯ ಗಿಡ ಮರಗಳಿಗೆ ಏನೋ ತೊಂದರೆ ಕೊಟ್ಟಿಲ್ಲ ಹಾನಿ ಮಾಡಿಲ್ಲ ಅಂತಕ್ಕಂಥ ಮಾತನ್ನ ತಂದು ನಮ್ ಗುರುಗಳ ಪಾದಕ್ಕೆ ಮುಟ್ಲಿ ಇವತ್ತು ನನ್ನ ಶಕ್ತಿಗೆ ನೋಡ್ಲಿ ನಾನು ಇವತ್ತೇ ಇದನ್ನ ಹಿಂತಗೊಳ್ತೇನೆ ಅವ್ರು ಮಾಡಿದ್ದ ಕರೆ ಆದ್ರೆ ಕಾನೂನು ಕರ್ಮ ಕೈಗೊಳ್ಳಿ ಇಷ್ಟೇ ಅವ್ರೇ ನೇರ ನೇರ ಫೇಸ್ ಟು ಫೇಸ್ ಬರ್ಬೋದು ನಾನು ರೆಡಿಯಾಗಿದ್ದೇನೆ ಕಾನೂನಾತ್ಮಕವನ್ನ ಹೋರಾಟ ಮಾಡ್ತೇನೆ ಯಾರು ತಪ್ಪ ಮಾಡಿಲ್ಲ ಅಂತಾರೆ ನನ್ ಮುಂದ್ ಕುಂತ್ ಬಂದು ಚರ್ಚೆಗೆ ಸಿದ್ಧರಾಗಲಿ ಅಂತ ಹೇಳಿ ನಾನು ಸವಾಲನ್ನ ಎಸುತ್ತೇನೆ ಎಲ್ರ ಒಳ್ಳೇದ